ಅಂದರೆ ಈಗ ಸಂಪತ್ತು ಅಂತ ಅಂದ ಕೂಡಲೇ ನಾವು ನೋಡೋದು ಹಣವನ್ನು, ಭೂಮಿಯನ್ನು ಅಂತ ನೋಡ್ತಾ ಇದ್ದರೆ, ಅವನಿಲ್ಲಿ ಸಂಪತ್ತು ಅಂತ ಕರಿತಾ ಇರೋದು ಗುಣವನ್ನು ಅಂತ. ಹಾಗಾಗಿ ದೈವಿ ಸಂಪತ್ತು, ಆಸುರಿ ಸಂಪತ್ತು ಅನ್ನೋದರ ಎರಡು ಇದೇನು ಅಂತ ಅಂದರೆ, ಇದು ಯಾಕೆ ಇರಬಾರ್ದು, ಅದು ಯಾಕೆ ಇರಬೇಕು ಅಂತ ಅಂದರೆ, ಇದು ಕಟ್ಟಿ ಹಾಕತ್ತೆ, ಅದು ಬಿಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇದರ ಕುರಿತು ಚಿಂತೆ ಮಾಡಬೇಕಾದ್ದೇನೂ ಇಲ್ಲ, ನೀನು ದೈವಿ ಸಂಪತ್ತನ್ನು ಇಟ್ಕೊಂಡೇ ಹುಟ್ಟಿದೀಯಾ ಅಂತ ಹೇಳ್ತಾನೆ ಅರ್ಜುನನಿಗೆ.
ಓಕೆ.
ಭೂತ ಅಂದರೆ ಸೃಷ್ಟಿ, ಜೀವಗಳು ಅಂತ ಅರ್ಥ. ಭೂತ ಅಂದರೆ ನಾವು ಇವತ್ತು ದೆವ್ವ, ಪಿಶಾಚಿ ಅನ್ನೋ ಥರ ಅರ್ಥ ಮಾಡ್ಕೊಂಬಿಟ್ಟಿದ್ದೀವಲ್ಲ, ಭೂತ ಅನ್ನುವ ಶಬ್ದಕ್ಕೆ ಜೀವಿಗಳು ಅಂತ ಅರ್ಥ. ಸರ್ಗ ಅಂದರೆ ಸೃಷ್ಟಿ, ಭೂತ ಸರ್ಗ ಅಂದರೆ ಜೀವ ಸೃಷ್ಟಿ ಅನ್ನೋದು ಎರಡು ಥರ ಇದೆ, ಒಂದು ದೈವ, ಇನ್ನೊಂದು ಆಸುರ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, ಸೀಕ್ರೆಟ್ಸ್ ಆಫ್ ಮಹಾಭಾರತ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ನಿಮಗೆ ಸ್ವಾಗತ, ನಮಸ್ಕಾರ ಸರ್ ಕಾರ್ಯಕ್ರಮಕ್ಕೆ.
ನಮಸ್ತೆ.
ನಾವು ಮಹಾಭಾರತದ ಗೀತ ಪರ್ವ ಅಂದರೆ ಭಗವದ್ಗೀತೆಯ ಪರ್ವದಲ್ಲಿದ್ದೀವಿ. ಭಗವದ್ಗೀತೆಯ 18 ಅಧ್ಯಾಯಗಳಲ್ಲಿ ಈಗ 16ನೇ ಅಧ್ಯಾಯದಲ್ಲಿದ್ದೀವಿ. ಅಂದರೆ ಇನ್ನೂ 2 ಅಧ್ಯಾಯಗಳು ಮುಗಿದ್ರೆ ಭಗವದ್ಗೀತೆ ಮುಗಿಯುತ್ತೆ.
ಮುಗಿಸಿದ್ರೆ
ಭಗವದ್ಗೀತೆ ಸ್ವಲ್ಪ ಜಾಸ್ತಿ ಲಂಬಿಸ್ತಾ ಇದೆ because of ನಮ್ಮ ಒಂದು ಕಾರಣದಿಂದಾಗಿ. ಆದರೆ ಇದನ್ನು ಆದಷ್ಟು ಬೇಗ ಮುಗಿಸಿ ಮುಂದಿನ ಅಧ್ಯಾಯಗಳಿಗೆ ಹೋಗೋಣ. ಆದರೂ ಮುಗಿಸ್ಬೇಕು ಅಂತ ಹರಿ ಏನಿಲ್ಲ ಇನ್ the sense, ಯಾಕಂದರೆ ಅಷ್ಟೊಂದು ಅದ್ಭುತವಾದ ನಮಗೆಲ್ಲ ಬೇಕಾದ ಮತ್ತು ನಮ್ಮ ಲೈಫನ್ನು ಬದಲು ಮಾಡುವಂಥ ವಿಚಾರಗಳು ಭಗವದ್ಗೀತೆಯಲ್ಲಿ ಇವೆ ಅನ್ನೋದು ನಮ್ಮೆಲ್ರಿಗೂ ಈ ಒಂದು ಜರ್ನಿನಲ್ಲಿ, ಈ ಒಂದು ಪ್ರಯಾಣದಲ್ಲಿ ಗೊತ್ತಾಗಿದೆ. ಸೊ ಈಗ ನಾವು ಮಾಡ್ತಾ ಇರುವಂಥ ಅಧ್ಯಾಯ ದೈವಾಸುರ ಸಂಪತ್ ವಿಭಾಗ ಯೋಗ. ಅಂದರೆ ದೈವಿ ಸಂಪತ್ತು ಮತ್ತು ಅಸುರಿ ಸಂಪತ್ತುಗಳ ಬಗ್ಗೆ ಈ ಅಧ್ಯಾಯದಲ್ಲಿ ಕೃಷ್ಣ ಹೇಳ್ತಾ ಹೋಗಿದ್ದಾನೆ. ಅದರ ಒಂದಷ್ಟು ವಿಚಾರಗಳನ್ನ ನಾವು ಹೇಳಿದ್ದೀವಿ, ಮುಂದಿನ ವಿಚಾರಗಳನ್ನ ಸರ್ ಹೇಳ್ತಾರೆ.
ದೈವಿ ಸಂಪತ್ತಿನ ಬಗ್ಗೆ ಒಂದು ಸ್ವಲ್ಪ ವಿಷಯಗಳನ್ನು ಹೇಳ್ದ, ಯಾವುದೆಲ್ಲ ದೈವಿ ಸಂಪತ್ತು ಅಂತ ಕರೆಸಿಕೊಳ್ಳುತ್ತೆ ಅಂತ ಒಂದು ಹೊಸ ನೋಟ ಕೊಡ್ತಾ ಇದ್ದಾನೆ ಅಂತ. ಅಂದರೆ ಈಗ ಸಂಪತ್ತು ಅಂತ ಅಂದ ಕೂಡಲೇ ನಾವು ನೋಡೋದು ಹಣವನ್ನು, ಭೂಮಿಯನ್ನು ಅಂತ ನೋಡ್ತಾ ಇದ್ದರೆ, ಅವನಿಲ್ಲಿ ಸಂಪತ್ತು ಅಂತ ಕರಿತಾ ಇರೋದು ಗುಣವನ್ನು ಅಂತ.
ಓಕೆ ಓಕೆ
ಅದು ಭಾಳ ವಿಶಿಷ್ಟ ಅಂತ ಅನಿಸುತ್ತೆ. ಅಂದರೆ ನಿಜವಾದ ಸಂಪತ್ತು ಯಾವುದು ಅಂದರೆ ವ್ಯಕ್ತಿಯ ಕ್ವಾಲಿಟೀಸೇ ಆಗುತ್ತೆ, ವ್ಯಕ್ತಿತ್ವ ಅಂತ ಕರ್ಸ್ಕೊಳ್ಳೋದಾಗತ್ತೆ. ಬಿಟ್ಟರೆ ಅವನ ಹತ್ರ ಏನಿದೆ ಅನ್ನೋದಿದೆಯಲ್ಲ, ಅಂದರೆ ಅವನು ಅರ್ನ್ ಮಾಡಿರೋದು ಅಂತ ಏನು ಬರುತ್ತಲ್ಲ ಅದಲ್ಲ ಅಂತ.
ಭಾಳ ಚೆನ್ನಾಗಿದೆ ಅದು ಆ್ಯಕ್ಚುಲಿ. ಅಂದರೆ ಆ ಗುಣವೇ ಸಂಪತ್ತು ಅಂದಾಗ ಅದನ್ನ ಯಾರೂ ಕದಿಯೋಕ್ಕಾಗಲ್ಲ.
ಕದಿಯೋಕ್ಕಾಗಲ್ಲ. ಆಮೇಲೆ ಅದರಿಂದ ಅವನು ಏನು ಬೇಕಾದ್ರೂ ಪಡ್ಕೋಬೋದು, ಯಾವಾಗ ಬೇಕಿದ್ರೂ ಪಡ್ಕೋಬೋದು. ಅಂದರೆ ಅದು ಒಂಥರ ಅಕ್ಷಯ ಅಂತ ಹೇಳ್ತೀವಲ್ಲ, ಹಾಗೆ ಕ್ಷಯಿಸೋದಿಲ್ಲ ಅಂತ. ಅವನಿಗೆ ಸಾಮರ್ಥ್ಯ ಇದೆ ಅಂದರೆ ಇವತ್ತು ಯಾವುದೋ ಒಂದು ನಷ್ಟ ಆಯಿತು ಅಂದರೆ ನಾಳೆ ಅವ್ನು ಮತ್ತೆ ಪಡ್ಕೋತಾನೆ ಅನ್ನೋ ಥರ ಇರುತ್ತೆ ಅಂತ. ಇವುಗಳು ಭೌತಿಕವಾದ ಯಾವುದಿರುತ್ತೆ ಅದೆಲ್ಲದೂ ನಷ್ಟ ಆಗ್ತಾ ಹೋಗ್ಬಿಡುತ್ತೆ. ಇದು ಹಾಗಲ್ಲ, ಅವನ ಒಳಗಿರೋದು, ಅವನ ಮನಸ್ಸು, ಅವನ ಬುದ್ಧಿ ಅಲ್ಲಿರೋದು ಅನ್ನೋ ತರಹ. ದಂಭೋ, ಇವಾಗ ಅದನ್ನ ಹೇಳಿ ಈಗ ಆಸುರಿ ಸಂಪತ್ತಿನ ಬಗ್ಗೆ ಒಂದು ಮಾತಾಡ್ತಾನೆ. ದಂಭೋ ದರ್ಪೋಭಿಮಾನಶ್ಚ ಕ್ರೋಧ ಪಾರುಷ್ಯಮೇವಚ ಅಜ್ಞಾನಂಚಾಭಿಜಾತಸ್ಯ ಪಾರ್ಥ ಸಂಪದ ಮಾಸುರೀಂ. ಈಗ ಆಸುರಿ ಸಂಪತ್ತನ್ನು ಇಟ್ಕೊಂಡು ಹುಟ್ಟಿದವನು ಹೇಗಿರ್ತಾನೆ ಅಂತ. ಒಂದು ದಂಭ ಅಂತ, ಡಂಭಾಚಾರ ಅಂತ ನಾವು ಕನ್ನಡದಲ್ಲಿ ಬಳಸ್ತೀವಲ್ಲ, ಡಂಭ ಅಂತ, ಆ ಡಂಭಾಚಾರ ಅಂತ ಹೇಳ್ಕೊಳತ್ತ ಅದು.
ಸರ್ ಸಾರಿ ಸರ್, ಈ ಆಸುರಿ ಅಂದರೆ ರಾಕ್ಷಸ ಅಂತಲ್ಲ, ಅದಕ್ಕೆ ಎರಡು ಲಿಂಕ್ ಇದೆಯಾ ಹೇಗೆ?
ಹಾಂ, ಅಂದರೆ ಅದನ್ನು ಅದಕ್ಕೆ ಬೇರೆ ಎರಡರ್ಥನೂ ಬೇರೆ ಬೇರೆನೂ ಇದೆ. ಎಷ್ಟೋ ಸಲ ಅದೆರಡನ್ನು ಒಂದಕ್ಕೆ ಬಳಸಿರೋದು ಇಲ್ಲ ಇದೆ. ಅಸುರ ರಾಕ್ಷಸ ಅನ್ನೋ ಎರಡನ್ನು ಒಂದೇ ಅರ್ಥದಲ್ಲಿ ಬಳಸಿರೋದು ಇದೆ. ಬೇರೆನೂ ಬೇರೆಯಾಗೂ ಅರ್ಥ ಬರುತ್ತೆ ಅದಕ್ಕೆ. ಶಬ್ದ ಅಂತ ತಗೊಂಡ್ರೆ ಬೇರೆದಾಗೂ ಅರ್ಥ ಬರುತ್ತೆ ಅದರಲ್ಲಿ. ಅಲ್ಲಿ ಅವಾಗ ಇದಕ್ಕೆ ಅಸುರ ಅಂತ ಅನ್ನುವಾಗ ಸುರ ಅಸುರ ಅಂತ ಎರಡು ಬಂತು ಅಲ್ಲಿ. ಸುರ ಅಂದರೆ ದೇವತೆಗಳು, ಅಸುರ ಅಂದರೆ ರಾಕ್ಷಸರು ಅಂತ ನಾವು ಅರ್ಥ ಮಾಡ್ಕೋತಾ ಇದ್ದೀವಿ. ಅಸೂನ್ ರಾತಿ ಆದತ್ತೆ ಅಂತ ಅಸುರ ಅನ್ನೋ ಶಬ್ದಕ್ಕೆ ಅರ್ಥ ಅನ್ನುವ ವ್ಯಾಖ್ಯಾನ ಕೂಡ ಇದೆ. ಅಂದರೆ ಪ್ರಾಣವನ್ನು ಹಾಳು ಮಾಡುವವನು, ಜೀವವನ್ನು ಹಾಳು ಮಾಡುವವನು ಅನ್ನುವ ಅರ್ಥದಲ್ಲಿ, ಜೀವವನ್ನು ಹಾಳು ಮಾಡುವವನು, ಜೀವದ ಸ್ಥಿತಿಯನ್ನು, ಜೀವದ ಗತಿಯನ್ನು ಹಾಳು ಮಾಡುವವನು ಅಂತ.
ಓಕೆ,
ಅಂದರೆ ಜೀವದ ವರ್ತಮಾನವನ್ನು ಮತ್ತು ಜೀವದ ಭವಿಷ್ಯವನ್ನು ಹಾಳು ಮಾಡುವವನು ಅಂತ. ಸ್ಥಿತಿ ಗತಿ ಅಂದರೆ ಅದೇನೆ, ವರ್ತಮಾನ ಮತ್ತು ಭವಿಷ್ಯ, ಇವುಗಳನ್ನು ಹಾಳು ಮಾಡುವವನು ಅಂತ. ಈ ಹಾಳು ಮಾಡುವವ ಅಂತಂದಾಗ ಏನು ಅಂತ ಅಂದರೆ ಇದನ್ನು ನಾವೇ ಆಗಿರ್ಬೋದು ಇದರಲ್ಲಿ. ಅಂದರೆ ನಮ್ಮ ಜೀವದ ಗತಾಗತಿಯನ್ನು ನಾವೇ ಹಾಳು ಮಾಡ್ಕೊಳ್ತಾ ಇದ್ದಿರ್ಬೋದು, ನಮ್ಮ ಭವಿಷ್ಯ ನಾವೇ ಹಾಳು ಮಾಡ್ಕೊಳ್ತಾ ಇರ್ಬೋದು, ನಮ್ಮ ವರ್ತಮಾನ ನಾವೇ ಹಾಳು ಮಾಡ್ಕೊಳ್ತಾ ಇರ್ಬೋದು.
correct correct,
ಆಗ ನಮಗೆ ಯಾರು ಅಸುರ ಅಂದರೆ ನಮಗೆ ನಾವೇ ಅಸುರ ಆಗ್ಬಿಡ್ತೀವಿ. ಅಥವಾ ಅವನ್ಯಾನೋ ಕೋರೆ ದಾಡೆ ಇಟ್ಕೊಂಡಿರೋ ಭಯಾನಕವಾದ ಕೆದರಿದ ಕೂದಲಿನ ಕೆಂಗಣ್ಣಿನ ಒಬ್ಬ ಅಸುರ ಆಗಬೇಕು ಅಂತ ಇಲ್ಲ. ನಮ್ಮ ಬದುಕಿನ ಜೊತೆಗೆ ಬದುಕ್ತಾ ಇರುವ ನಮ್ಮ ಸಂಗಾತಿನೋ, ನಮ್ಮ ತಂದೆ ತಾಯಿನೋ, ನಮ್ಮ ಮಕ್ಕಳು, ನಮ್ಮ ಕೋಲೀಗ್ಸು, ನಮ್ಮ ಗೆಳೆಯರು ಯಾರು ಬೇಕಾದರೂ ನಮಗೆ ಅಸುರ ಆಗ್ಬಿಡ್ಬೋದು ಅಂತ. ಅದೇ ನಮ್ಮ ಜೀವದ ಗತಾಗತಿಯನ್ನು ಹಾಳು ಮಾಡುವಂಥ ಯಾವುದೇ ಒಂದು ಅಂಶ ನಡೆದರೂ ನಾವೇ ಮಾಡಿಕೊಂಡ್ರು ಬೇರೆಯವ್ರು ಮಾಡಿಕೊಂಡ್ರು ಅದ್ರ ಆಸುರಿ ಕ್ರಿಯೆ ಆಗಿಬಿಡತ್ತೆ ಅಂತ.
okay,
ಅಂದರೆ ಅಸುರ ಅನ್ನೋ ಶಬ್ದದ ಅರ್ಥವನ್ನು ತೆಗೆದುಕೊಂಡಾಗ ನೋಡಿದಾಗ ಜೀವಕ್ಕೆ ಪೆಟ್ಟು ಮಾಡುವವನು ಅಂತ, ಘಾತ ಕೊಡುವವನು, ಆಘಾತ ಕೊಡುವವನು ಅಂತ.
ಹಾಗಾಗಿ ಹಾಗೆ ಅಂತ ತಗೊಂಡಾಗ ರಾಕ್ಷಸರು ಪ್ರಧಾನವಾಗಿ ಅದನ್ನೇ ಮಾಡ್ತಾ ಇರ್ತಿದ್ರು. ಅವ್ರಿಗೆ ಯಾಕೆ ಬಂತು ಅಂದರೆ, ಹೆಚ್ಚಿನ ರಾಕ್ಷಸರು ಅಂತ, ಎಲ್ಲ ರಾಕ್ಷಸರು ಅಂತಲ್ಲ, ಯಾವುದೋ ಜೀವದ ಗತಿಯನ್ನು ಹಾಳು ಮಾಡೋ ಕೆಲಸ ಅಂತ. ಅದು ಅವನ ಮನೆ ಇರ್ಬೋದು, ಅವನ ಪದವಿ ಇರ್ಬೋದು, ಅವನ ರಾಜ್ಯ ಇರ್ಬೋದು, ಯಾವುದೋ ಒಂದು ಹೆಣ್ಣಿನ ಶೀಲ ಇರ್ಬೋದು, ಹೀಗೆ ಅವನಿಗೆ ಸಂಬಂಧಪಟ್ಟದ್ದು ಯಾವುದಿದೆಯೋ ಅದನ್ನೆಲ್ಲ ಹಾಳು ಮಾಡೋದು ಒಂದು ಕೆಲಸವನ್ನು ಮಾಡ್ತಾಯಿದ್ರು ಅವರು ರಾಕ್ಷಸರು. ಹಾಗಾಗಿ ಅಸುರರು ಅಂತ ಅಂದಾಗ ಸಹಜವಾಗಿ ಅವ್ರಿಗೆ ಬಂದುಬಿಡ್ತದು. ಅದು ಮನುಷ್ಯರು ಆಗಿರ್ಬೋದು, ಯಾರು ಬೇಕಿದ್ರೂ ಆಗ್ಬೋದು. ಇದರಲ್ಲಿ ಯಕ್ಷರೋ, ರಕ್ಷರೋ, ಕಿನ್ನರರೋ, ಕಿಂಪುರುಷರೋ, ಗಂಧರ್ವರು ಅಂತೆಲ್ಲ ಬೇರೆ ಬೇರೆ ಜಾತಿಗಳನ್ನೇನು ಹೇಳ್ತಾರೆ, ಇವುಗಳಲ್ಲೆಲ್ಲ ಈ ಸ್ವಭಾವದವರು ಇರೋದನ್ನು ಕಾಣ್ತೀವಿ. ಮಹಾಭಾರತದಲ್ಲಂತೂ ಇದನ್ನು ನಾವು ಮನುಷ್ಯರಲ್ಲೇ ಕಾಣ್ತಾ ಹೋಗ್ತೀವಲ್ಲ, ಈ ಸ್ವಭಾವಗಳನ್ನು ಮನುಷ್ಯರಲ್ಲೇ ಕಾಣ್ತಾ ಹೋಗ್ತೀವಿ.
ಹೌದು,
ಈಗ ಕೌರವರು, ಪಾಂಡವರು ಅಥವಾ ಇಲ್ಲೆಲ್ಲ ನೋಡಿದಾಗ ಈಗ ದುರ್ಯೋಧನ ಅನ್ನೋದು ಶಕುನಿನೋ ಮಾಡಿದ್ದೇನು ಅಂದರೆ ಅದನ್ನೇ ಅಂತ, ಇನ್ನೊಬ್ರದ್ದೇನನ್ನೋ ಹಾಳು ಮಾಡ್ತಾ ಇರೋದು, ಇನ್ನೊಬ್ರು ಕಿತ್ಕೊಳ್ಳೋದು, ಅವರ ಭವಿಷ್ಯವನ್ನು ಇಲ್ಲದೇ ಇರುವಂತೆ ಮಾಡೋದು, ಅವ್ರ ಭವಿಷ್ಯನ ಕತ್ಲೆಗೆ ದೂಡೋದು, ಈ ಥರದ ಕಾರ್ಯಗಳೆಲ್ಲ ಕಾಣಿಸ್ಕೊಳ್ತದಲ್ಲ, ಇದೆಲ್ಲ ಆಸುರಿ ಅಂತ ಕರ್ಸ್ಕೊಂಡ್ಬಿಡುತ್ತೆ ಅಂತ. ಹಾಗೆ ಅದನ್ನು ಇನ್ನು ಸ್ಪಷ್ಟಪಡಿಸ್ತಾನೆ ದಂಭ ಅಂತ. ಡಂಭ ಅಂದರೆ ತೋರುಗಾಣಿಕೆ ಅಂತ ನಾವು ಸುಲಭವಾಗಿ ಅರ್ಥ ಮಾಡ್ಕೊಳ್ಬೋದು. ಏನೋ ತಾನೇನೋ ಅನ್ನೋ ಥರ ಒಂದು ತೋರಿಸ್ಕೊಳ್ಳೋ ತರಹದ್ದು ಒಂದಿರತ್ತೆ ಅಂತ. ಇನ್ನೊಂದು ದರ್ಪ ಅಂತ. ಈ ಸಾಮರ್ಥ್ಯ ಇದ್ದಾಗ ಒಂದು ಹುಟ್ಕೊಳ್ಳುತ್ತೆ, ಅಧಿಕಾರ, ಅದರಲ್ಲೂ ಬಹಳ ಪ್ರಧಾನವಾಗಿ ಅಧಿಕಾರ ಇದ್ದಾಗ ಕಾಣಿಸುತ್ತದು. ಒಂದು ದರ್ಪ ತೋರಿಸ್ತಾರೆ ಅವರು ಅಂತ. ಅಂದರೆ ತನ್ನಲ್ಲಿರುವ ಸಾಮರ್ಥ್ಯವನ್ನು ಯಾರು ಅಥವಾ ತನ್ನಲ್ಲಿರುವ ಅಧಿಕಾರ ಇದೆಯಲ್ಲ ಅದನ್ನು ಯಾರು ಆ ಅಧಿಕಾರ ಇಲ್ವೋ ಅವ್ರ ಮೇಲೆ ಚಲಾಯಿಸೋದು ಅನ್ನೋ ಥರ, ತುಂಬ ಕ್ರೂರವಾದ ತರಹದಲ್ಲಿ ಚಲಾಯಿಸೋದು ಅಂತ ಬರುತ್ತೆ. ದರ್ಪ ಅನ್ನೋದೊಂದು ಇರುತ್ತೆ, ಎಲ್ಲರಿಗೂ ಇರುತ್ತೆ ಇದು. ಅಂದರೆ ಎಲ್ಲರಿಗೂ ಅಂದರೆ ನಾನು ಹೇಳ್ತಾ ಇರೋದು, ದೌರ್ಬಲ್ಯ ಇದ್ದಲ್ಲಿ ದರ್ಪ ಇರೋದಿಲ್ಲ. ಆದರೆ ಸಾಮರ್ಥ್ಯ, ಕೌಶಲ, ನಿಪುಣತೆ, ಅಧಿಕಾರ, ಸಂಪತ್ತು, ಹಣ, ಭೂಮಿ ಇಂಥವೆಲ್ಲ ಯಾರಲ್ಲಿರುತ್ತೋ ಸಹಜವಾಗಿ ಅದ್ರ ಜೊತೆ ದರ್ಪ ಬಂದ್ಬಿಡೋ ಸಾಧ್ಯತೆಗಳಿರುತ್ತೆ.
ಓಕೆ,
ಅಧಿಕಾರ ಇದ್ದಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಅದು ಅಂತ. ಅದೊಂದು. ಅಭಿಮಾನ ಅಂತ. ಅಭಿಮಾನ ಅಂತ ಅಂದರೆ ತನ್ನನ್ನು ತಾನು ಅತಿಯಾಗಿ ಭಾವಿಸೋದನ್ನು ಇಲ್ಲಿ ಅಭಿಮಾನ ಅಂತ, ದುರಭಿಮಾನ ಅಂತ ಹೇಳ್ತೀವಲ್ಲ ಅದನ್ನು ಅಂತ. ನಾವು ಕನ್ನಡದಲ್ಲಿ ಸ್ವಾಭಿಮಾನ, ಅಭಿಮಾನವನ್ನು ಎರಡಾಗಿ ನೋಡ್ತೀವಿ. ಒಂದು ಸ್ವಾಭಿಮಾನ ಅಂತ ನೋಡ್ತೀವಿ, ಒಂದು ದುರಭಿಮಾನ ಅಂತ ನೋಡ್ತೀವಿ. ಒಂದು ಮಟ್ಟಿಗೆ ಅವನಿಗೆ ತನ್ನ ಕುರಿತಾದ ಒಂದು ವಿಶ್ವಾಸ ಇರಬೇಕು, ತನ್ನತನದ ಪರಿಚಯ ಇರಬೇಕು, ತನ್ನ ಸಾಮರ್ಥ್ಯದ ಪರಿಚಯ ಇರಬೇಕು, ಅದನ್ನು ನಾವು ಸ್ವಾಭಿಮಾನ ಅಂತ ಕರಿತೀವಿ. ಬಾಗಬಾರ್ದು ಅವನು ಆ ವಿಷಯದಲ್ಲಿ ಅಂತ. ಅದನ್ನು ಮೀರಿ ವರ್ತಿಸಿದರೆ ಅದನ್ನು ನಾವು ದುರಭಿಮಾನ ಅಂತ ಕರಿತೀವಿ. ಎಲ್ಲ ಒಂದು ಬಹಳ ಸಣ್ಣ ಎಳೆ ಇರುತ್ತೆ, ಎಲ್ಲಿವರೆಗೆ ಸ್ವಾಭಿಮಾನ ಎಲ್ಲಿದು ದುರಭಿಮಾನ ಅಂತೆಲ್ಲ ನಿರ್ಣಯಿಸೋದಷ್ಟು ಸುಲಭದ್ದಲ್ಲ.
ಕರೆಕ್ಟ್.
ಹಾಗೆ ಅಭಿಮಾನ ಅಂದರೆ, ಈ ಅಭಿಮಾನ ಅಂದರೆ ಮಾನ ಅಂದರೆ ಅಳತೆ. ತನ್ನನ್ನು ಜಾಸ್ತಿ ಅಂತ ಅಳ್ಕೊಂಡ್ರೆ ಅಭಿಮಾನ ಆಗುತ್ತೆ ಅಂತ. ಅಂದರೆ ತಾನು ಎಷ್ಟು ಅದಕ್ಕಿಂತ ಜಾಸ್ತಿ ತನ್ನನ್ನು 40 kg ಅಂತ ತನ್ನನ್ನು 80 kg ಅಂತ ಅಂದ್ಕೊಂಡ ಹಾಗೇನೆ ತನ್ನನ್ನು ವಿಪರೀತವಾಗಿ ಭಾವಿಸ್ತಾರಲ್ಲ, ತಾನು ಬಹಳ ಬುದ್ಧಿವಂತ ಅಂತ ತುಂಬ ಜನಕ್ಕಿರುತ್ತೆ, ತಾನು ತುಂಬ ಸುಂದರ ಅಂತ ಇರುತ್ತೆ. ಅಲ್ಲಾದರೂ ಓಕೆ, ಅಂದರೆ ಸೌಂದರ್ಯ ಇಲ್ಲದೆ ಇರೋರು ಸುಂದರ ಅಂತ ಅಂದ್ಕೊಳ್ಳೋದು ಕಡಿಮೆ ಇರುತ್ತೆ. ಆದರೆ ಎಷ್ಟೋ ಸಲ ಬುದ್ಧಿ ಅಷ್ಟೆಲ್ಲ ಇಲ್ಲದೆ ಇರೋರು ಬುದ್ಧಿವಂತ ಅಂತ ಅಂದ್ಕೊಳ್ತಾ ಇರ್ತಾರೆ. ಪಕ್ಕದಲ್ಲಿರೋರು ಒಳಗೊಳಗೆ ನಕ್ಕೊಳ್ತಾ ಇರ್ತಾರೆ, ಆದರೆ ಅವರು ಮಾತ್ರ ತನ್ನನ್ನು ತಾನು ಭಾಳ ಬುದ್ಧಿವಂತ ಅಂತ ಭಾವಿಸಿ,
ತನ್ನ ತನ್ನ ಬುದ್ಧಿವಂತ ಅಂದ್ಕೊಂಡು ಬೇರೆಯವ್ರು ದಡ್ರು ಅಂತ ಅಂದ್ಕೊಳ್ಳೋದು ಇರುತ್ತೆ ಅದ್ರ ಜೊತೆಗೆ
ಹೌದೌದು, ದಡ್ರು ಅಂತ ಅಂದ್ಕೊಂಡು ಇವ್ರು ಆ್ಯಕ್ಟ್ ಮಾಡ್ತಾನೆ ಇರ್ತಾರೆ. ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ ಇವ್ರು ದಡ್ಡತನ, ಇವ್ರು ದಡ್ಡತನ ಅಂತ. ಅದು ಅಭಿಮಾನ ಅಂತ. ಇನ್ನೊಂದು ಕ್ರೋಧ, ಸಿಟ್ಟು. ಇನ್ನೊಂದು ಪಾರುಷ್ಯ ಅಂತ. ಪಾರುಷ್ಯ ಅಂದರೆ ಒರಟುತನ, ನಿಷ್ಠುರತೆ ಅನ್ನೋ ಥರ. ಈ ನಿಷ್ಠುರತೆ ಅಂತ ಅಂದಾಗಲೂ ಅಲ್ಲೊಂದು ಪಾಸಿಟಿವ್ ನಿಷ್ಠುರತೆ ಅಂತ ಇದೆ. ಈಗ ನಿಷ್ಠುರವಾಗಿ ಮಾತಾಡ್ತಾನೆ, ನಿಷ್ಠುರವಾಗಿ ವರ್ತಿಸ್ತಾನೆ ಅಂತಂದರೆ ಇದ್ದಿದ್ದಾಗ ಹೇಳ್ತಾನೆ, ಮುಚ್ಚುಮರೆ ಇಲ್ಲದೆ, ಮೋಸ ಇಲ್ಲದೆ ಇದ್ದಿದ್ದಾಗ ಹೇಳ್ತಾನೆ ಅವನು ಅನ್ನೋದಕ್ಕೂ ನಾವು ನಿಷ್ಠುರ ಅನ್ನೋದನ್ನು ಬಳಸ್ತೀವಿ ನಾವು ಕನ್ನಡದಲ್ಲಿ. ಆದರೆ ಇಲ್ಲಿ ಬಳಸ್ತಾ ಇರೋದು ಒರಟುತನ ಅಂತ. ಆ್ಯಕ್ಚುಲಿ ನಿಷ್ಠುರತೆಯಲ್ಲೂ ಆ ಒರಟುತನ ಇರುತ್ತೆ.
ಇರುತ್ತೆ.
ಎಷ್ಟೋ ಸಲ ಏನಂದರೆ ಇದ್ದಿದ್ದಾಗೆ ಹೇಳಬೇಕು ಅಂತಂದಾಗ ಮುಖದ ಮೇಲೆ ಹೊಡೆದಾಗ ಹೇಳಬೇಕಾಗಿಲ್ವಲ್ಲ, ಅದನ್ನು ತುಂಬ ಸ್ಮೂತಾಗಿ ಅವರಿಗೆ ನೋವಾಗದೇ ಇರುವಂತೆ, ಹರಟಾಗದೇ ಇರುವಂತೆ ತೋರಿಸೋದಕ್ಕೆ, ವ್ಯಕ್ತಪಡಿಸೋದಕ್ಕೆ ಸಾಧ್ಯ ಇರುತ್ತೆ. ಆದರೆ ನಿಷ್ಠುರತೆ ಅನ್ನೋದನ್ನು ಒಂದು ಗುಣ ಅಂತ ಅಂದ್ಕೊಂಡು ಎಷ್ಟೋ ಸಲ ಮುಖದ ಮೇಲೆ ಹೊಡೆದಾಗೆ ಹೇಳಿಬಿಡೋದು ಅನ್ನೋದೊಂದು ಅಭ್ಯಾಸ ಇರುತ್ತೆ ಜನಕ್ಕೆ.
ಹೌದು,
ಅವನ ಏನೋ ತಪ್ಪನ್ನು, ಅವನೇನೋ ದೌರ್ಬಲ್ಯವನ್ನು ನಾನು ಕಂಡಿದ್ದನ್ನು ಹೇಳ್ತೀನಿ ನಾನಷ್ಟೇ ಅನ್ನೋದನ್ನು ಒಂದು ಪ್ಲಸ್ ಪಾಯಿಂಟ್ ಥರ ಅಂತ ಅಂದ್ಕೊಂಡು ಹಾಗೆ ಮಾಡೋದಿರತ್ತೆ. ಅದ್ರಲ್ಲಿ ಒರಟುತನನೇ ಅದು ಅಂತ. ಅಜ್ಞಾನ, ಇನ್ನೊಂದು ಅಜ್ಞಾನ, ಅರಿವಿಲ್ಲದೆ ಇರೋದು. ಇದಿಷ್ಟು ಆಸುರಿ ಸಂಪತ್ತು ಅಂತ ಹೇಳ್ತಾನೆ.
ಓಕೆ.
ಹಾಗಾಗಿ ನೀವೊಂದು ಪ್ರಶ್ನೆ ಕೇಳಿದ್ರಲ್ಲ, ಅದಕ್ಕೆ ಆಸುರ ಅಂದರೆ ಏನು ಅಂತ ಕೇಳಿದಾಗ ಇದಿಷ್ಟು ರಾಕ್ಷಸರಲ್ಲೂ ಇರ್ಬೋದು.
ಮನುಷ್ಯರಲ್ಲೇ ಜಾಸ್ತಿ ಇದೆ, ರಾಕ್ಷಸರಂತ ನಮ್ಗೆ ಗೊತ್ತಿಲ್ಲ, ಮನುಷ್ಯರಲ್ಲಿ ಭಾಳಷ್ಟು ಜನ ಮನುಷ್ಯರಲ್ಲಿ ಇದು ಈ ಕ್ವಾಲಿಟಿ ಇದ್ದೇ ಇರುತ್ತೆ.
ಹೌದು ಹೌದು ಹೌದು, ಇದ್ದೇ ಇರುತ್ತೆ ಇದು. ಎಲ್ಲವೂ ಒಬ್ಬನಲ್ಲಿ ಕಾಣಿಸ್ತಾ ಇದ್ರೂ ಒಂದಿಷ್ಟು ಒಂದಿಷ್ಟು ಒಬ್ಬರಲ್ಲಿ ಇಂಟರ್ಲಿಂಕ್ಡ್ ಇದೆ.
ಮತ್ತು ಅವೆಲ್ಲ ಇಂಟರ್ಲಿಂಕ್ಡ್ ಇದೆ ಸರ್ ನೀವು.
ಕರೆಕ್ಟ್. ಅದು ಒಂದಿದ್ರೆ ಒಂದು ಬರುತ್ತೆ. ಈಗ ಅಭಿಮಾನ ಇದ್ದ ಕೂಡಲೇ ಆ ಡಂಬ ಶುರುವಾಗುತ್ತೆ, ದಂಬಾಚಾರ ಏನೋ ತೋರಿಸ್ಕೊಳ್ಳೋದು ಅನ್ನೋ ಶುರುವಾಗುತ್ತೆ, ದರ್ಪ ಶುರುವಾಗುತ್ತೆ, ಒಂದಕ್ಕೊಂದಕ್ಕೆ ಬಂದೇ ಬರುತ್ತೆ. ಸಿಟ್ಟು, ಕ್ರೋಧ ಎಲ್ಲ ಹಾಗೆ ಅಲ್ವಾ, ಅವನ ಕೈಲಿ ಇದ್ದ ಕೂಡಲೇ ಅವ್ನು ಸಿಟ್ಟು ತೋರಿಸ್ತಾನೆ.
ಹೌದು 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 ಹೌದು.
ಎಲ್ಲ ನೀವು ಹೇಳಿದಾಗ ಒಂದು ಇಂಟರ್ಲಿಂಕ್ ಅದು ಇದೆ ಅದು ಅಂತ.
ಇಂಟರ್ಲಿಂಕ್ಡ್ ಇದೆ. ಎಸ್ ಎಸ್. ಇದೆಲ್ಲ ಆಸುರಿ ಸಂಪತ್ತು.
ಇದೆಲ್ಲ ಆಸುರಿ ಸಂಪತ್ತು ಅಂತ.
ಹ್ಞೂ ಹ್ಞೂ
ದೈವಿ ಸಂಪತ್ತನ್ನು ಸ್ವಲ್ಪ ವಿಸ್ತಾರವಾಗಿ ಹೇಳಿದ್ದ, ಈಗ ಆಸುರಿ ಸಂಪತ್ತನ್ನು ಇಷ್ಟರಲ್ಲೇ ಹೇಳ್ದ, ಮತ್ತು ಇನ್ನೂ ವಿವರಿಸ್ತಾನೆ ಮುಂದೆ. ಇಷ್ಟು ಹೇಳಿ ಈ ಆಸುರಿ ಸಂಪತ್ತು ದೈವಿ ಸಂಪತ್ತು ಎರಡನ್ನು ಹೇಳಿದವನು ಹೇಳ್ತಾನೆ. ಯಾಕೆ ಹೇಳ್ತಾ ಇರೋದು ಇದು, ಇದರಿಂದ ಏನು ಅಂತ ಅಂದರೆ, ದೈವಿ ಸಂಪದ್ ವಿಮೋಕ್ಷಾಯ ನಿಬಂಧ ಯಾಸುರಿ ಮತ. ಈ ಎರಡು ಸಂಪತ್ತು ಇದ್ದರೆ ಇದರಲ್ಲಿ ದೈವಿ ಸಂಪತ್ತು ಬಿಡುಗಡೆಗೊಳಿಸತ್ತೆ, ಆಸುರಿ ಸಂಪತ್ತು ಕಟ್ಟಿ ಹಾಕತ್ತೆ ಅಂತ.
ಓಕೆ.
ಅಂದರೆ ಮೋಕ್ಷ ಅಂತ ಹೇಳ್ತಾನೆ ಅವನು, ವಿಮೋಕ್ಷ ಅಂತ. ದೈವಿ ಸಂಪತ್ತು ಮೋಕ್ಷದತ್ತ ಕೊಂಡೊಯ್ದರೆ ಆಸುರಿ ಸಂಪತ್ತು ಅನ್ನೋದು ನಿಬಂಧ, ಬಂಧನವನ್ನು ಏರ್ಪಡಿಸುತ್ತೆ ಅಂತ, ಕಟ್ಟಿ ಹಾಕತ್ತೆ ಅಂತ. ಅಂದರೆ ಇವೆಲ್ಲ ಏನು ಮಾಡ್ತವೆ ಅಂತ ಅಂದರೆ ಈ ದಂಭ, ದರ್ಪ, ಅಭಿಮಾನ, ಕ್ರೋಧ, ಪಾರುಷ್ಯ, ಆಮೇಲೆ ಅಜ್ಞಾನ, ಇವುಗಳೇನು ಮಾಡ್ತವೆ ಅಂದರೆ ಹಲವು ಬೇಡದ ಕರ್ಮಗಳನ್ನು ಸೃಷ್ಟಿ ಮಾಡ್ತಾ ಹೋಗ್ತವಲ್ಲ. ಕರ್ಮಗಳು ಎಷ್ಟು ಕರ್ಮಗಳು ಬೇಡದ ಕರ್ಮಗಳಾಗ್ತವೋ ಅಷ್ಟು ಕಟ್ಟಿ ಹಾಕ್ತಾ ಹೋಗ್ತವೆ ಇವು ಅಂತ. ಹಾಗಾಗಿ ಇದು ಕಟ್ಟಿ ಹಾಕ್ತವೆ ಅಂತ. ಈ ಕರ್ಮಗಳು ಸಾವಿರ ಕರ್ಮಗಳನ್ನು ಹುಟ್ಟಿಸ್ತವೆ, ಅವೆಲ್ಲ ಕಟ್ಟಿ ಹಾಕುವ ಕರ್ಮಗಳೇ ಆಗಿರ್ತವೆ, ಬಿಡಿಸಿಕೊಳ್ಳುವ ಕರ್ಮಗಳಾಗಿರೋದಿಲ್ಲ ಅಂತ. ಹಾಗಾಗಿ ದೈವಿ ಸಂಪತ್ತು ಆಸುರಿ ಸಂಪತ್ತು ಅನ್ನೋದರ ಎರಡು ಇದೇನು ಅಂತ ಅಂದರೆ, ಇದು ಯಾಕೆ ಇರಬಾರ್ದು, ಅದು ಯಾಕೆ ಇರಬೇಕು ಅಂತ ಅಂದರೆ, ಇದು ಕಟ್ಟಿ ಹಾಕತ್ತೆ, ಅದು ಬಿಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ, ಬಿಡಿಸ್ಕೊಳ್ಳೋ ಕೊಂಡೋಗುತ್ತೆ ಅಂತ. ಇಷ್ಟು ಹೇಳಿದವನು ಮಾಶುಚ ಸಂಪದಂ ದೈವಿ ಅಭಿಜಾತೋಸಿ ಪಾಂಡವ ಅಂತ ಒಂದು ಮಾತಾಡ್ತಾನೆ. ಭಾಳ ಚೆನ್ನಾಗಿದೆ ಈ ಮಾತು. ನೀನು ಇದರ ಕುರಿತು ಚಿಂತೆ ಮಾಡಬೇಕಾದ್ದೇನೂ ಇಲ್ಲ, ನೀನು ದೈವಿ ಸಂಪತ್ತನ್ನು ಇಟ್ಕೊಂಡೇ ಹುಟ್ಟಿದೀಯಾ ಅಂತ ಹೇಳ್ತಾನೆ ಅರ್ಜುನನಿಗೆ.
ಓಕೆ.
ಅಂದರೆ ಈ ವಿಷಯ ಬಂದಾಗ, ದೈವಿ ಸಂಪತ್ತು ಆಸುರಿ ಸಂಪತ್ತು ಅಂತ ಬಂದಾಗ ಕೇಳ್ತಾ ಇದ್ದವನ ಅರ್ಜುನನಿಗೆ ಭಾಳ ಸೀರಿಯಸ್ ಆಗಿ ಕೇಳ್ತಾ ಇದ್ರೆ, ಇದು ನನ್ನಲ್ಲಿದೆಯಾ, ಅದಿದೆಯಾ, ನನ್ನಲ್ಲಿ ಇದಿದೆಯಾ ಅಂತ ಒಂದು ಹುಟ್ಕೊಳ್ಳುತ್ತಲ್ಲ, ಹುಟ್ಕೊಳ್ಬೇಕು ಇದನ್ನು ಕೇಳಿದಾಗ.
ಹೌದು ಹೌದು ಹೌದು.
ಅದು ಅರ್ಜುನನಿಗೂ ಹುಟ್ಕೊಳ್ಬೇಕು, ಇದನ್ನು ಓದ್ತಾ ಇರೋ ನಮಗೂ, ಹೇಳ್ತಾ ಇರೋ ನಮಗೂ, ಅಥವಾ ಇದನ್ನು ಕೇಳ್ತಾ ಇರೋ ಉಳಿದವರಿಗೂ ಈ ಯಾವುದಿದೆ ನಮ್ಮಲ್ಲಿ ಅಂತ ಒಂದು ಹುಟ್ಕೊಳ್ಬೇಕಲ್ಲ ಅಂತ. ಅದಕ್ಕಲ್ಲೊಂದು ಕ್ಲಾರಿಫೈ ಮಾಡ್ತಾನೆ ಅರ್ಜುನನಿಗೆ ಸಂಬಂಧಪಟ್ಟಂತೆ, ನಿನ್ನಲ್ಲಿ ಯಾವುದೋ ಆ ಗುಣ ಕಾಣಿಸಿಲ್ಲ ನನ್ನಲ್ಲಿ, ನನಗೆ ಅಂತ. ಅಂದರೆ ಆಸುರಿ ಗುಣಗಳೇನೂ ಕಾಣಿಸಿಲ್ಲ ಅಂತ,
ಆಸುರಿ ಆಸುರಿ. ಹ್ಞೂ ಹ್ಞೂ
ದೈವಿ ಗುಣಗಳೇ ನಿನ್ನಲ್ಲಿ ಕಾಣ್ತಾ ಇವೆ ಅಂತ ಹೇಳ್ತಾನೆ ಇಲ್ಲಿ ಅಂತ. ಇದನ್ನು ನಾವು ತುಂಬ ಸಲ ಹಿಂದೂ ಎಲ್ಲ ಮಾತಾಡಿದ್ವಿ. ಅರ್ಜುನನ ದುರಹಂಕಾರಿ ಅನ್ನೋ ಥರ ಚಿತ್ರಿಸಿದ್ದಾರಲ್ಲ ಹೊರಗಡೆ, ಅದಲ್ಲ ಅನ್ನೋದಕ್ಕೆ ಇಲ್ಲಿ ಇದು ತುಂಬ ಉದಾಹರಣೆಗಳು ಸಿಗ್ತವೆ ಅಂತ. ಈಗ ಕೃಷ್ಣ ಭಾಳ ಸ್ಪಷ್ಟವಾಗಿ ಇಲ್ಲಿ ಹೇಳುವಾಗ, ಅಂದರೆ ನಮಗೆ ಈ ಅಹಂಕಾರ ಯಾವುದು, ಅದೇ ಸ್ವಾಭಿಮಾನ ದುರಭಿಮಾನದಲ್ಲಿದ್ದಾಗೆ ಅದನ್ನು ಗೆರೆ ಎಳೆದು ಹೇಳೋದು ಕಷ್ಟ ಆಗುತ್ತಲ್ಲ. ಕೆಲವು ಸಲ ನಾನು ಇಂಥ ವೀರ ಅಂತ ಹೇಳ್ಕೊಂಡಿದ್ದು ದುರಭಿಮಾನ ಅಂತ ಫೀಲ್ ಆಗಿರ್ಬೋದು ಎಲ್ಲೋ, ಆದರೆ ಅದಾಗಿರೋದಿಲ್ಲ, ಸ್ವಾಭಿಮಾನ ಆಗಿರುತ್ತೆ. ಸ್ವಾಭಿಮಾನಿಯಾಗಿ ನಾನು ಇದನ್ನು ಎದುರಿಸಬಲ್ಲೆ, ನಾನು ಇದನ್ನು ಮಾಡಬಲ್ಲೆ ಅಂತ ಅನ್ನೋದು ಆತ್ಮವಿಶ್ವಾಸ ಆಗಿರುತ್ತೆ ಅದು ಅಂತ.
ಆತ್ಮವಿಶ್ವಾಸ ಆಗಿರುತ್ತೆ. ಹ್ಞೂ.
ಈಗ ನಾವೇನು ಮಾತಾಡ್ತಾ ಇದ್ದೀವೋ ಅದನ್ನು ವಿಸ್ತರಿಸ್ತಾನೆ. ಅಂದರೆ ಇದರಲ್ಲಿ ದೈವಿ ಮತ್ತು ಆಸುರಿ ವಿಷಯವನ್ನು ಹೇಳ್ಕೊಳ್ತಾ ಬಂದ. ಈಗ ಅದೇನು ಅಂತ ಹೇಳ್ತಾನೆ. ದ್ವೌ ಭೂತ ಸರ್ಗೌ ಲೋಕೇಸ್ಮಿನ್ ದೈವ ಆಸುರ ಏವಚ ದೈವೋ ವಿಸ್ತರಶಃ ಪ್ರೋಕ್ತಃ ಆಸುರಂ ಪಾರ್ಥಮೇ ಶೃಣು. ಇಲ್ಲಿ ಎರಡು ತರಹದ ಸೃಷ್ಟಿ ಇದೆ ಜಗತ್ತಿನಲ್ಲಿ ಅಂತ. ಭೂತ ಅಂದರೆ ಸೃಷ್ಟಿ, ಜೀವಗಳು ಅಂತ ಅರ್ಥ. ಭೂತ ಅಂದರೆ ನಾವು ಇವತ್ತು ದೆವ್ವ ಪಿಶಾಚಿ ಅನ್ನೋ ಥರ ಅರ್ಥ ಮಾಡ್ಕೊಂಬಿಟ್ಟಿದ್ದೀವಲ್ಲ, ಭೂತ ಅನ್ನುವ ಶಬ್ದಕ್ಕೆ ಜೀವಿಗಳು ಅಂತ ಅರ್ಥ.
ಮುಂಚೆ ಅದೇ ಅರ್ಥ ಆಯ್ತಾ?
ಅದೇ ಅರ್ಥದಲ್ಲೇ ಬಳಸ್ತಿದ್ರು.
ಓಕೆ ಓಕೆ.
ಭೂತದಯೆ ಅಂತ ಒಂದು ಶಬ್ದ ಬಳಸ್ತಾರಲ್ಲ, ಜೀವದಯೆ ಅಂತಲೇ ಅರ್ಥ ಅದು. ಭೂತ ಅನ್ನೋ ಶಬ್ದ ಇದ್ದಿದ್ದು ಜೀವ ಅಂತ. ಅಂದರೆ ಭೂ ಸತ್ತಾಯಾಮ ಅಂತ. ಭೂ ಅನ್ನುವ ಶಬ್ದಕ್ಕೆ ಇರುವಿಕೆ ಅಂತ ಅರ್ಥ, ಅಸ್ತಿತ್ವ ಇರೋದು ಅಂತ ಅರ್ಥ. ಭೂತ ಅಂದರೆ ಒಂದು ಅಸ್ತಿತ್ವ ಇದೆ, ಓಕೆ, ಯಾವಕ್ಕೆಲ್ಲ ಅಸ್ತಿತ್ವ ಸೃಷ್ಟಿಯಲ್ಲಿ ಕಾಣ್ತಾ ಇದೆಯೋ ಅವನ್ನೆಲ್ಲ ಭೂತ ಅಂತ, ಇರುವಂಥವುಗಳು ಅಂತ ಅರ್ಥ ಬರುತ್ತೆ.
ನಾವು ಭೂತ ಅಂದರೆ ಯಾಕೆ ನಾವು ಪಾಸ್ಟ್ ಅನ್ನೋದು ಕೂಡ
ಅದು ಭೂತಕಾಲ ಅಂತಂದಾಗ ಅದು ಅಲ್ಲಿ ಏನಂತಂದರೆ ನಡೆದದ್ದು ಅನ್ನುವ ಅರ್ಥದಲ್ಲಿ ಅದು ಬಳಕೆ ಆಯಿತು. ಈ ಭೂ ಅನ್ನುವ ಶಬ್ದ ಇದೆಯಲ್ಲ, ಅದಕ್ಕೆ ಆ ಬೇರೆ ಪ್ರತ್ಯಯ ಬಂದಾಗ ಭೂತ ಅನ್ನೋದು ಶಬ್ದ ನಡೆದಿದ್ದು ಅಂತ ಒಂದು ಅರ್ಥ ಬಂತು. ಹಾಗಾಗಿ ಅಲ್ಲಿ ಅಂದರೆ ಅಲ್ಲೂ ಇರುವಿಕೆ ಇದೆ. ಈ ಭೂತ ಅಂದಾಗ ಭೂತ ಭವಿಷ್ಯತ್ ವರ್ತಮಾನ ಮೂರು ಭೂತನೇ ಆಗತ್ತೆ ವಾಸ್ತವವಾಗಿ, ಅಂದರೆ ಇರುವಿಕೆನೇ ಆಗತ್ತೆ ಅದು. ಭವಿಷ್ಯದ ಇರುವಿಕೆ ಗೊತ್ತಿಲ್ಲ, ಆದರೆ ಇದೆ, ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಅದು ಆ ಉಪಸರ್ಗ ಅಲ್ಲ, ಆ ಪ್ರತ್ಯಯ ಬಂದಾಗ ಅದು ನಡೆದಿದ್ದು ಅನ್ನೋ ಅರ್ಥ ಬಂದಿದ್ರಿಂದ ಭೂತಕಾಲವನ್ನು ಭೂತ ಅಂತ ಕರೆದ್ವಿ.
ಓಕೆ,
ಮುಂದೆ ಎಲ್ಲೋ ಕನ್ನಡದಲ್ಲಿ ಭೂತ ಅಂತ ಅಂದರೆ ದೆವ್ವ ಅನ್ನೋ ತರಹದಲ್ಲಿ ಒಂದನ್ನು, ಕಣ್ಣಿಗೆ ಕಾಣದ ಜೀವಗಳನ್ನು ಆ ಅರ್ಥದಲ್ಲಿ ಕರಿತಾ ಬಂದ್ವಿ ನಾವು ಅದನ್ನು.
ಹೌದು,
ದ್ವೌ ಭೂತ ಸರ್ಗೌ ಲೋಕೇಸ್ಮಿನ್ ಅಂತ ಎರಡು ತರಹದ ಜೀವಿಗಳ ಸೃಷ್ಟಿ ಇದೆ ಅಂತ. ಸರ್ಗ ಅಂದರೆ ಸೃಷ್ಟಿ, ಭೂತ ಸರ್ಗ ಅಂದರೆ ಜೀವ ಸೃಷ್ಟಿ ಅನ್ನೋದು ಎರಡು ಥರ ಇದೆ. ಒಂದು ದೈವ, ಇನ್ನೊಂದು ಆಸುರ, ಎರಡು ಥರ ಇದೆ ಅಂತ. ಮೊದಲು ವಿಷಯ ಹೇಳ್ಕೊಂಡ, ಆಮೇಲೆ ಅದೇನು ಅಂತ ವಿವರಿಸ್ತಾ ಇದ್ದಾನೆ ಇಲ್ಲಿ. ದೈವೋ ವಿಸ್ತರಶಃ ಪ್ರೋಕ್ತಃ ಆಸುರಂ ಪಾರ್ಥಮೇಶೃಣು ಅಂತ. ನಾವು ಹಿಂದಿನ ಸಂಚಿಕೆಗಳಲ್ಲಿ ನೋಡಿದ್ವಿ, ದೈವವನ್ನು ಬಹಳ ವಿಸ್ತಾರವಾಗಿ ಹೇಳ್ದ ಅವನು, ದೈವಿ ಸಂಪತ್ತು ಯಾವುದಲ್ಲ ಅಂತ. ಈ ಆಸುರಿ ಸಂಪತ್ತನ್ನು ಸಂಕ್ಷಿಪ್ತವಾಗಿ ಹೇಳ್ದ, ನಾವು ಇದೇ ಸಂಚಿಕೆಯಲ್ಲಿ ನೋಡಿದ್ವಲ್ಲ ಅದನ್ನು. ಆಸುರಂ ಪಾರ್ಥಮೇಶೃಣು, ಅದನ್ನು ಇನ್ನಷ್ಟು ವಿಸ್ತಾರವಾಗಿ ಹೇಳ್ತೀನಿ ಕೇಳು ಅಂತ ಹೇಳಿ ಮುಂದುವರಿಸ್ತಾನೆ. ಅಂದರೆ ಈ ವಿಸ್ತಾರವಾಗಿ ದೈವಿ ಸಂಪತ್ತನ್ನು ಹೇಳಿದೆ ಅಂದರೂ ಬಹಳ ವಿಸ್ತಾರವಾಗಿ ಹೇಳಿಲ್ಲ ಅವನು. ಆದರೆ ಆಸುರಿ ಸಂಪತ್ತನ್ನು ಬಹಳ ವಿಸ್ತಾರವಾಗಿ ಹೇಳ್ತಾ ಹೋಗ್ತಾನೆ. ಮುಖ್ಯವಾದ ಕಾರಣ ಏನು ಅಂತ ಅಂದರೆ, ಈಗ ಏನು ಇರಬಾರ್ದು, ಯಾವುದು ಸರಿಯಾದದ್ದಲ್ಲ ಅನ್ನೋದನ್ನೇ ಹೇಳಬೇಕಾಗಿರೋದು ಅಂತ. ಸರಿಯಾದದ್ದನ್ನು ಏನು ಬಹಳ ವಿಸ್ತಾರವಾಗಿ ಹೇಳಬೇಕಾಗಿಲ್ಲ, ಆದರೆ ಕೆಡುಕು ಯಾವುದು ಅನ್ನೋದನ್ನು ಎಳೆ ಎಳೆಯಾಗಿ ಬಿಚ್ಚಿ ಹೇಳಬೇಕಾಗತ್ತಲ್ಲ. ನಾವು ಮಕ್ಕಳಿಗೆ ಹೇಳಬೇಕಾದ್ರೂ ಕೆಟ್ಟದ್ದೇನೋ ಅದನ್ನೆಲ್ಲ ಹೇಳ್ತಾ ಹೋಗ್ತೀವಿ, ಅದರ ಪಕ್ಕದಲ್ಲಿ ಸಾವಿರ ಒಳ್ಳೇದಿರತ್ತೆ, ಅದನ್ನೇ ಹೇಳಲ್ವಲ್ಲ. ಹಾಗಾಗಿ ವಿಸ್ತಾರವಾಗಿ ಹೇಳ್ತೀನಿ ಇದನ್ನು ಅಂತಂದರೆ ಅಲ್ಲಿ ಅರ್ಥ ಮಾಡ್ಕೊಳ್ಳುವ ಅಂಶ ಇದೆ ಅಂತ. ಈ ಆಸುರಿ ಸಂಪತ್ತು ಅನ್ನೋದಿದೆಯಲ್ಲ, ಅದು ಅರ್ಥ ಮಾಡ್ಕೊಳ್ಬೇಕಾದ ಅಂಶ ಇದೆ. ಯಾಕೆ ಅಂದರೆ ಬಹಳ ಪ್ರಧಾನವಾಗಿ ಮನುಷ್ಯರಲ್ಲಿ ಅದು ಹೆಚ್ಚಿದೆ ಅನ್ನೋದು ಒಂದು. ಎರಡನೇದು ಕಟ್ಟಿ ಹಾಕತ್ತಲ್ಲ, ಅದು ಬಂಧನಕ್ಕೆ ಕಾರಣ ಆಗತ್ತಲ್ಲ, ಅದು ಇನ್ನೂ ಇನ್ನೂ ಜೀವವನ್ನು ಹಾಳು ಮಾಡ್ತಾ ಹೋಗುತ್ತೆ, ಅದಕ್ಕೆ ಮತ್ತೆ ಮತ್ತೆ ಹುಟ್ಟುತ್ತಾ ಹೋಗುತ್ತೆ, ಇನ್ನೂ ಕಷ್ಟಪಡ್ತಾ ಹೋಗುತ್ತೆ, ನೋಯ್ತಾ ಹೋಗುತ್ತೆ. ಅದು ಎಲ್ಲದಕ್ಕೂ ಕಾರಣ ಯಾವುದಾಗುತ್ತೆ ಅಂದರೆ ಅದರಲ್ಲಿರುವ ಆಸುರಿ ಗುಣಗಳಾಗಿರುತ್ತೆ ಅಂತ. ಹಾಗಾಗಿ ಆಸುರಿ ಸ್ವಭಾವ ಯಾವುದು ಅನ್ನೋದನ್ನು ಇನ್ನು ವಿಸ್ತಾರವಾಗಿ ಹೇಳ್ತೀನಿ ಅಂತ ಹೇಳ್ತಾನೆ.
ಓಕೆ ಓಕೆ, ಆಸುರಿ ಗುಣಗಳ ಬಗ್ಗೆ ಇನ್ನಷ್ಟು ಹೇಳ್ತೀನಿ ಅಂತ ಕೃಷ್ಣ ಹೇಳಿದ್ದಾನೆ. ಸೊ ಅದನ್ನು ನಮ್ಮ ಸಂಪಸರ ಹೇಳಿದ್ದಾನೆ, ಕೃಷ್ಣ ಹೇಳಿದ್ದಾನೆ. ಸೊ ಈಗ ಅದನ್ನು ಮುಂದಿನ ಭಾಗದಲ್ಲಿ ನಾವು ನೋಡೋಣ ಏನೆಲ್ಲ ಡೀಟೇಲ್ಸ್ ಕೊಡ್ತಾನೆ ಅಂತ ಹೇಳಿ. ಬಟ್ ಆಸುರಿ ಗುಣಗಳ ಬಗ್ಗೆ ಹೇಳ್ತಿರ್ಬೇಕಾದ್ರೆ ನನಗೆ ಸುಮಾರು ವ್ಯಕ್ತಿಗಳು ನೆನಪು ಬಂದರು, ನಮ್ಮಲ್ಲಿರುವಂಥದ್ದು ಕೂಡ ನಮ್ಮ ಆವಾಗವಾಗ ಅದು ಕಾಣಿಸ್ಕೊಳ್ಳುವಂಥ ಗುಣಗಳು ನೆನಪು ಬಂದು. ಸೊ ಹೀಗಾಗಿ ನಮ್ಮ ಒಂದು ಒಟ್ಟಾರೆ ಜೀವನಕ್ಕೆ ಪೂರಕವಾಗಿ, ಅಂದರೆ ಅದರ ಒಳ್ಳೆತನಕ್ಕೆ ಪೂರಕವಾಗಿ ಭಗವದ್ಗೀತೆ ಯಾವಾಗಲೂ ಕಾಣುತ್ತೆ. ಸೊ ಅದರ ಮುಂದುವರ್ಸೋಣ. ಸರ್, ತುಂಬ ತುಂಬ ಧನ್ಯವಾದ ನಿಮಗೆ. Thank you very much. So ದೈವಾಸುರ ಸಂಪತ್ ವಿಭಾಗ ಯೋಗ ಈ ಪರ್ವದ ಒಂದು ಸಂಚಿಕೆಯನ್ನು ಮತ್ತೊಂದು ಸಂಚಿಕೆಯನ್ನು ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿವರಗಳನ್ನ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಏನೇ ಪ್ರಶ್ನೆಗಳು, ಅನುಮಾನಗಳು, ಕಮೆಂಟ್ಗಳು ಏನೇ ಇದ್ದರೂ ಕೂಡ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಬೇರೆ ಬೇರೆ ದೇಶದಲ್ಲಿರುವಂಥ ಸ್ನೇಹಿತರಿಗೂ ಶೇರ್ ಮಾಡಿ, ಯಾಕಂದರೆ ಈ ವಿಡಿಯೋಗಳನ್ನ ತುಂಬ ಬೇರೆ ಬೇರೆ ದೇಶಗಳಲ್ಲಿ ನೋಡ್ತಾರೆ. ಇನ್ನೂ ಒಂದಷ್ಟು ಜನರಿಗೆ ನಿಮ್ಮ ಮೂಲಕ ರೀಚ್ ಆಗಲಿ. ನೋಡ್ತಾರೆ gaurish Akki studio, ನೋಡ್ತಾರೆ Mahabharat ರಹಸ್ಯಗಳು ಅಂದರೆ ಸೀಕ್ರೆಟ್ಸ್ ಆಫ್ Mahabharat. ನಮಸ್ಕಾರ. Mahabharat ದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru.